ಏನು
ಸರ್, ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ನಮ್ದು ಮೊದಲನೇ ಮೂವಿ, ಹೀರೋ ಆಕ್ಟ್ ಮಾಡ್ತಿರೋದು ತುಂಬಾ ಖುಷಿ ಆಗ್ತಿದೆ. ಆ, ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿ ಅಂತಿದ್ದಾರೆ. ಎಲ್ಲರೂ ಅವ್ರ ಅಭಿಪ್ರಾಯ ಕೇಳಿ ಎಲ್ಲ ಚೆನ್ನಾಗಿ ಅನ್ಸ್ತಿದೆ. ತುಂಬಾ ಖುಷಿ ಆಗ್ತಿದೆ sir.
ಈ ಕತೆ ಯಾವ ಟೈಮಲ್ಲಿ ಸ್ಟಾರ್ಟ್ ಆಯ್ತು sir?
Sir, six months back actually ನಮ್ಮ ಶಂಕರ್ ಸರ್ ಡೈರೆಕ್ಟರ್ ನಮಗೆ ಆತ್ಮೀಯರು. ಈ ತರ ಕತೆ ಇದೆ ಅಂತ ಮೊದಲೇ ಹೇಳಿದ್ರು. ಸಿಕ್ಸ್ ಮಂತ್ ಬ್ಯಾಕ್ ಸ್ಟಾರ್ಟ್ ಮಾಡಿದೆ ಸರ್, ಸ್ಟಾರ್ಟ್ ಮಾಡಿ.
ಎಲ್ಲೆಲ್ಲಿ ಪ್ಲಾನ್ ಮಾಡ್ಕೊಂಡು ಸರ್?
ಸರ್, ಚಿತ್ರದುರ್ಗದ ಏಯ್ಟಿ ಪರ್ಸೆಂಟ್ ಶೂಟ್ ಮಾಡಿದೆ ಸರ್. ಹೊಸಪೇಟೆ, ಬೆಂಗಳೂರು ಕಡೆ ಟ್ವೆಂಟಿ ಪರ್ಸೆಂಟ್ ಮಾಡಿದೆ sir.
ಈಗ ಎಲ್ಲೆಲ್ಲಿ ರಿಲೀಸ್ ಆಗಿದೆ sir?
Sir, all over Karnataka release ಆಗಿದೆ ಸರ್. ಒಟ್ಟು ಏಯ್ಟಿ ಥಿಯೇಟರ್ಸ್, ನಲ್ವತ್ತು ಮಾಲ್ ರಿಲೀಸ್ ಆಗಿದೆ ಸರ್.
ಚಿತ್ರ ಚೆನ್ನಾಗಿ ಬಂದಿದೆ. ಹೊಸಬ್ರಾದ್ರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಪ್ರಯತ್ನ. ಆ, ಶಂಕರ್ ಸರ್ ಡೈರೆಕ್ಟರ್ಗಾಗ್ಲಿ, ನಮ್ಮ ಹೀರೋಗಾಗ್ಲಿ ಒಳ್ಳೇದಾಗ್ಲಿ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ, ಈ ಹೊಸ ತಂಡವನ್ನ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ.
ಇಡೀ ಫುಲ್ ಸಿನಿಮಾದಲ್ಲೇ ನೀವು ಆವರಿಸ್ಕೊಂಡ್ಬಿಟ್ಟಿದ್ದೀರಿ.
ಹಾ ಸರ್, ಆ, ಚೆನ್ನಾಗಿತ್ತು ಸರ್. ಒಂದು ವಾರ ಇದ್ದೆ ನಾನು ಅಲ್ಲಿ ಶೂಟಿಂಗ್, ಅವ್ರ ರೆಸಾರ್ಟ್ ಅಲ್ಲೇ ಇದ್ದೆ. ತುಂಬಾ ಚೆನ್ನಾಗಿತ್ತು. ಎಲ್ಲ ಮೊದಲೇ ಹೇಳಿದ್ರು ನನಗೆ, ಆ ಚಿತ್ರ ನಿಮ್ಮಿಂದನೇ ಕ್ಯಾರಿ ಔಟ್ ಆಗುತ್ತೆ ಅಂತ ಹೇಳಿ. ನನ್ನೇ ಮನಸ್ಸಲ್ಲಿ ಇಟ್ಕೊಂಡು ಕತೆ ಬರ್ತಿದ್ದೀನಿ ಅಂತ ಡೈರೆಕ್ಟರ್ ಹೇಳಿದ್ರು. ಅದೊಂದು ತುಂಬಾ ಖುಷಿ ಆದ ವಿಚಾರ.
ಸೊ ನಮ್ ಪಾತ್ರ ಆಡಿಯನ್ಸ್ ಹೇಗೆ ಆಕ್ಸೆಪ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇದೆ. ಸೊ ನಮ್ ಪ್ರಯತ್ನ ನಾವು ಮಾಡಿದೀವಿ, ಇನ್ನೆಲ್ಲ ಆಡಿಯನ್ಸ್ ಬಿಟ್ಟಿರೋದು ಇನ್ನು.
ಸರ್, ಹೇಳಿ sir, first day first show ನೀವು ಅನ್ಕೊಂಡ ರೀತಿಯಲ್ಲಿ ಎಲ್ಲೆಲ್ಲಿ ವಿಸಿಟ್ ಕೊಡ್ಬೇಕು, ಎಲ್ಲೆಲ್ಲಿ ಗೊತ್ತಾ?
ಆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಒಬ್ಬ ಡೈರೆಕ್ಟರ್ಗೆ ಫಸ್ಟ್ ಸಿನಿಮಾ ಮಾಡುವಾಗ ಒಂದು ಶೋ ಬಿದ್ರೆ ಅದು ಖುಷಿನೇ ಬೇರೆ. ಆ ನಾನು ಅದರಲ್ಲಿ ಅದೃಷ್ಟವಂತ. ನೋಡ್ದವ್ರೆಲ್ಲ ನೋಡ್ದವ್ರೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಸಿನಿಮಾನ. ಆ ಇನ್ನೂ ಆ, ಜನಕ್ಕೆ ರೀಚ್ ಆಗ್ಬೇಕು. ಆ, ಖಂಡಿತ ಆಗುತ್ತೆ ಅಂತ ನಂಬ್ಕೊ ನಂಬಿಕೆ ಇದೆ ನನಗೆ. ಖಂಡಿತ ನೋಡಿದವರು ಎಲ್ಲೂ ಬೋರ್ ಅನಿಸ್ತಾ ಇಲ್ಲ ಅಂತ ಅಂತ ಹೇಳ್ತಾ ಇದ್ದಾರೆ ಫಸ್ಟ್ ಸಿನಿಮಾನ. ನಿಜ ಅಲ್ಲೇ ನಾನು ಗೆದ್ದೆ. ಯಾವಾಗ ಜನಗಳಿಗೆ ಬೋರ್ ಆಗಲ್ವೋ ಅಲ್ಲೇ ನಾವು ಗೆದ್ವಿ. ಆ, ತುಂಬಾ ಖುಷಿ ಆಗುತ್ತೆ. ಆಮೇಲೆ ನಮ್ಮ ಹೀರೋ ಹೀರೋಯಿನಿ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಸೂರ್ಯ ಪ್ರವೀಣ್ ಅವರು, ಅವ್ರು ಬಂದ್ಮೇಲೆ ಸಿನಿಮಾ ಬೇರೆ ಲೆವೆಲ್ಗೆ ಹೋಗುತ್ತೆ. ಆ ನಿಜವಾಗ್ಲೂ ಪ್ರತಿಯೊಬ್ರು, ಎಂ ಕೆ ಮಠ, ಪ್ರತಿಯೊಬ್ರು ಆಕ್ಟರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ನಾನು ಕೇಳ್ಕೊಳೋದು ಒಂದೇ, ದಯವಿಟ್ಟು ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಆ ನಮ್ಮ ಹೊಸಬ್ರನ್ನ ಬೆಳೆಸಿ. ಯಾಕಂದ್ರೆ ನೀವು ಬಂದು ನೋಡಿದ್ರೇನೆ ಒಬ್ಬ ನಿರ್ಮಾಪಕ ಗೆಲ್ಲೋದು. ನಿರ್ಮಾಪಕ ಗೆದ್ರೇನೆ ನಾಲ್ಕು ಸಿನಿಮಾ ಬರೋದು. ನಾಲ್ಕು ಸಿನಿಮಾ ಬಂದ್ರೇನೆ ನಮ್ಮಂತ ಬಡ ಡೈರೆಕ್ಟರ್ಗಳಿಗೆ ಕೆಲಸ ಸಿಗೋದು. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ. ಆ, ನಾನೊಬ್ಬ ಡೈರೆಕ್ಟರ್ ಆಗಿ, ಮಾಯಾ ಸಿನಿಮಾ ಡೈರೆಕ್ಟರ್ ಆಗಿ ಹೇಳ್ತಾ ಇದ್ದೀನಿ, ಪೈಸಾ ವಸೂಲ್ ಸಿನಿಮಾ. ನಿಮ್ಗೆಲ್ಲೂ ನೀವು ಕೊಟ್ಟಿರೋ ಕಾಸಿಗೆ ಎಲ್ಲೂ ಮೋಸ ಆಗಲ್ಲ. ದಯವಿಟ್ಟು ಬಂದು ಸಿನಿಮಾ ನೋಡಿ ಸರ್.
ಅವರು ಒಂದು ಅಷ್ಟು ಪ್ರೊಡ್ಯೂಸ್ ಮಾಡಿ, ಆ, ಯಾಕೆಂದ್ರೆ ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕಂತ ದೊಡ್ಡ ದೊಡ್ಡವ್ರು ಹೇಳ್ತಾರೆ. ಬಡವ್ರ ಮಕ್ಕಳನ್ನ ಬೆಳೆಯೋದೆಲ್ಲ ಬೆಳೆಸಿದ್ರೆ ಮಾತ್ರ ದೊಡ್ಡವ್ರು ಆಗಕ್ಕಾಗೋದು.